ಜೀವನಕ್ಕೆ ಶುಭವನ್ನು ಹಾರೈಸ್ತೀನಿ. ಅದರಂತೆ ಅವರು ಧರ್ಮಪತ್ನಿಗೂ ಕೂಡ ಮುಂದಿನ ಜೀವನ ಅವರ ಆರೋಗ್ಯ, ಆಯು ಆರೋಗ್ಯ ಚೆನ್ನಾಗಿರಲಿ, ಜೀವನ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಹಾರೈಸ್ತೀನಿ. ಗುರುನಾಥ್ ಅವ್ರ ಬಗ್ಗೆ ಹೇಳಬೇಕಾದ್ರೆ, ಈ ಸನ್ಮಾನ ಮಾಡಿದ ಮೇಲೆ ಗೊತ್ತಾಗ್ತದೆ ನಿಮಗೆ ಎಷ್ಟು ಅವ್ರ ಮೇಲೆ ಪ್ರೀತಿ ಇದೆ ಅನ್ನೋದು. ನಾನು ಕಳೆದ 2010ರಿಂದ 15ರವರೆಗೆ ಗುರುನಾಥ್ ಅವ್ರ ಜೊತೆ ಕೆಲಸ ಮಾಡಿದೆ. ಅದಾದ ನಂತರ ಕಳೆದ 3 ವರ್ಷ ಅಂದರೆ ನೆಗೆಟಿವ್ ಆಗಿ ತಗೋತಿದ್ದಿಲ್ಲ. ಯಾವುದೋ ಮಾತು ಹೇಳಿದ್ರು, ಯಾವುದೋ ಕೆಲಸ ಹೇಳಿದ್ರು ಕೂಡ ಅವರು ನಕಾರಾತ್ಮಕವಾಗಿ ತಗೋತಿದ್ದಿಲ್ಲ. ಯಾವುದೇ ಕೆಲಸ ಇರಲಿ, ಅವರು ವಾಹನ ಚಾಲನೆ ಒಂದು ಕಡೆ ಇದ್ರೆ ಕಚೇರಿ ಕೆಲಸ ಕೂಡ ಅವರು ಸರಾಗವಾಗಿ ಮಾಡ್ಕೊಂಡು ಹೋಗ್ತಾ ಇದ್ರು. ಅಧಿಕಾರಿಗಳೊಂದಿಗೆ ಗೌರವಯುತವಾಗಿ ನಡತೆ ಅವ್ರದ್ದು. ಕೆಲವೊಮ್ಮೆ ಪೊಲೀಸ್ ಅವ್ರ ಮೇಲೆ ಸ್ವಲ್ಪ ಸಿಟ್ಟಿತ್ತು, ಆವಾಗ ಸ್ವಲ್ಪ ಹೇಳ್ತಿದ್ವಿ ನಾವು, ಭಾಳ ಸಿಟ್ಟಾಗಬೇಡ್ರಿ ಅಂತ ಹೇಳ್ತಿದ್ವಿ, ಸ್ವಲ್ಪ ಸಾಫ್ಟಾಗಿ ಹ್ಯಾಂಡಲ್ ಮಾಡಿರಿ ಅಂತ. ಆದರೂ ಅವ್ರ ಸ್ವಭಾವ ಸ್ವಲ್ಪ ಸ್ವಲ್ಪ ಇತ್ತು ಸಿಟ್ಟದು. ಕೊನೆಗೆ ಒಳ್ಳೆಯ ರೀತಿಯಿಂದ ಸರ್ವಿಸ್ ಅವರು ಮುಗಿಸಿದ್ದಾರೆ. ಬಟ್ ಕೊನೆಗಳಿಗೆಯಲ್ಲಿ ಬೆಳಗಾವಿಯಲ್ಲಿ ಒಂದು ಸ್ವಲ್ಪ ಹಾರ್ಟ್ ಅಟ್ಯಾಕ್ ಆಗಿ ಅತ್ಯಂತ ಯಶಸ್ವಿಯಾಗಿ ಅವರು ರಿಟೈರ್ಮೆಂಟ್ ಆಗ್ತಿದ್ರು ಅನ್ನಿಸ್ತದೆ ನನಗೆ. ಆದರೂ ಆಗ್ಯದ ಒಳ್ಳೆಯ ರೀತಿಯಿಂದ, ದೇವರು ಒಳ್ಳೆಯ ಮಾಡಿದ್ದಾನೆ. ಹೀಗಾಗಿ ಅವರು ಸ್ವಲ್ಪ ಆಪರೇಷನ್ ಸಹ ಆಯಿತು ಬೆಳಗಾಂದಲ್ಲಿ. ದೇವ್ರ ಕೃಪೆಯಿಂದ ಈಗ ಚೆನ್ನಾಗಿದ್ದಾರೆ, ಆರೋಗ್ಯ ಕೂಡ ಒಳ್ಳೆಯದಾಗಿದೆ. ಮುಂದಿನ ಜೀವನ ಕೂಡ ಒಳ್ಳೆಯದಾಗಲಿ. ಮುಂದೆ ಹೀಗೆ ನಮ್ಮ ಇಲಾಖೆಯೊಂದಿಗೆ ಸಂಪರ್ಕದಿಂದ ಇರಲಿ. ಯಾವುದೇ ನಮ್ಮ ಇಲಾಖೆಯಿಂದ ಏನಾದರೂ ಸಹಕಾರ ಬೇಕಾದರೆ ನಾವು ಎಲ್ಲ ರೀತಿಯಿಂದ ನಾವು ನೆರವು ಕೊಡ್ತೇವೆ. ಇಲಾಖೆಯಿಂದ ಮತ್ತೊಮ್ಮೆ ನಾನು ಶುಭವನ್ನು ಹಾರೈಸ್ತೀನಿ ತಮಗೆ ಮತ್ತು ಕುಟುಂಬಕ್ಕೆ.
ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ತಿಳಿಸ್ತೇನೆ. ಅದೇ ರೀತಿಯಾಗಿ ಪತ್ರಕರ್ತರಾದಂಥ ಯು ನರಸಿಂಹ ಸರ್ ಅವರು ಕೂಡ ಗುರುನಾಥ್ ಅವರ ಬಗ್ಗೆ ಒಂದೆರಡು ಮಾತಾಡಬೇಕಂತ ವಿನಂತಿ.
ನಾನು ಬಂದು 18 ವರ್ಷ ಆಯ್ತು ಈ ಪತ್ರಿಕೆ ಉದ್ಯಮದಲ್ಲಿ ಬಂದಾಗ. ಅವರು ಯಾದಗಿರಿ ವಾರ್ತಾ ಇಲಾಖೆ ಬಂದಾಗ ಅವಾಗೇ ನಾವು ಇವ್ರು ಕಂಡಿದ್ದು. ಅವಾಗಿಂದ ಇವರು ಸೇವೆ ಒಳ್ಳೆ ಸೇವೆ ರೀತಿ ಮಾಡಿದ್ರು. ಆಮೇಲೆ ನಂತರ ನಡ್ಕೊಂಡಿತ್ತು, ವರ್ಗಾವಣೆ ಆಯಿತು, ಹೋದರು. ಸ್ವಲ್ಪ ಏನೋ ಆಫೀಸಲ್ಲಿ ಸ್ವಲ್ಪ ವೈಮನಸ್ಸು ಆದ್ರೂ ಭೀ ನನಗೆ ಗೊತ್ತಿದ್ದ ಪ್ರಕಾರ ಯಾವತ್ತೂ ನಮ್ಮ ಪತ್ರಕರ್ತರು ಎಲ್ಲೇ ಹೋದ್ರು ಭೀ, ನೀರಿನ ವ್ಯವಸ್ಥೆ ಇಲ್ಲಂದ್ರೆ ಭೀ ಅವ್ರು ಸ್ವಂತ ಇಲ್ಲೇ ಸ್ವಂತ ರೊಕ್ಕ ಕೊಟ್ಟು ನಮ್ಗೆ ನೀರು ಕೊಡ್ತಿದ್ರು. ಯಾಕೆ ಸರ್ಕಾರದಿಂದ ಕೆಲವೊಂದು ಟೈಮಿಗೆ ಅನುದಾನ ಇರ್ತಿತ್ತು, ಇರಲಿಲ್ಲ. ಆದರೂ ನಮ್ಗೆ ಒಂದಿಷ್ಟು ವ್ಯವಸ್ಥೆ ಮಾಡಿದ್ರು. ಎಲ್ಲೇ ನಾವು ಹೋಗ್ಬೇಕಾದ್ರೆ ರಾತ್ರಿ ಆಗ್ತದೆ ಅಂತ ಅವ್ರ ಅಧಿಕಾರಿಗಳು ಹೇಳ್ತಾರೆ, ಸರ್ ರಾತ್ರಿ ಆಗ್ತದೆ, ರಿಪೋರ್ಟ್ರ್ ಜಲ್ದಿ ಹೋಗ್ಬೇಕು ಆಫೀಸು, ನ್ಯೂಸ್ ಮಾಡೋಕು, ಹೀಗಾಗಿ ನಾವು ಜಲ್ದಿ ವಾಪಸ್ ಬರೋಣ ಅಂತ ಆ ಒಂದು ವ್ಯವಸ್ಥೆ ನೋಡ್ಕೊಂಡು ಪತ್ರಕರ್ತರು ಯಾವುದೇ ರೀತಿ ತೊಂದರೆ ಆಗ್ಲಾರ್ದಂಗೆ ಆ ಒಂದು ರೀತಿ ಮಾಡ್ತಿದ್ರು ಅವ್ರ. ಒಳ್ಳೆಯ ರೀತಿಯಿಂದ ನಮ್ಗೆ ಯಾವ ಪತ್ರಕರ್ತ ಅನಾಹುತ ಆಗಿಲ್ಲ ಇಲ್ಲಿವರೆಗೆ. ನಾನು ಕಂಡಂಗೆ 18 ವರ್ಷದಾಗ ಯಾವುದೇ ವೆಹಿಕಲ್ಲು ಅನಾಹುತ ಮಾಡಲಾರ್ದೆ, ವೆಹಿಕಲ್ ಕೆಡಿಸ್ಲಾರಂಗೆ ಆ ರೀತಿ ಚಾಲನೆ ಮಾಡಿ ಒಂದು ಇಲಾಖೆಗೆ ಕೆಟ್ಟ ಹೆಸರು ಬರಲಾರ್ದೆ ಒಳ್ಳೆಯ ರೀತಿಯಾಗಿ ಒಂದು ಸರ್ವಿಸ್ ಮಾಡಿದ್ರು. ಇಷ್ಟು ಹೇಳಿ ಎರಡು ಮಾತು.
ಈ ಕಡೆ ಬರ್ರಿ ಸರ್.
ಮಾಜಿ ಅಧ್ಯಕ್ಷರಾದಂಥ ಇವರು ಹಾಗೂ ಎಲ್ಲ ಪತ್ರಕರ್ತ ಬಂಧುಗಳೇ ಹಾಗೂ ಗುರುನಾಥ್ ಸರ್ ಅವರ ಬಂಧುಗಳೇ, ಯಾವುದೇ ಮಿನಿಸ್ಟ್ರ್ ಹೋಗಲಿ ಅವ್ರ ಕಾನ್ವೆ ಹೋಗ್ತಿತ್ತಂದ್ರೆ ಅವ್ರ ಹಿಂದೆ ಎಲ್ಲರನ್ನು ಬಿಟ್ಟು ಅವ್ರ ಹಿಂದೆ ತೊಗೊಂಡೋಗಿ ನಮ್ಮನ್ನ ಅಲ್ಲಿ ಮುಟ್ಟಿಸ್ತಿದ್ರು ಅವರು. ಅಂಥ ಒಂದು ಕಮಿಟ್ಮೆಂಟ್ ಇರುವಂಥ ಒಂದು ಕಾಯಕ ಜೀವಿ ಗುರುನಾಥ್ ಅವರು ಇವತ್ತಿಗೂ ಕೂಡ ಅದೇ ರೀತಿ ನಮ್ಮನ್ನು ಕರ್ಕೊಂಡೋಗಿ ನಮ್ಗೆ ಯಾವುದೇ ಮಿನಿಸ್ಟರ್ ಇರಲಿ ಯಾವುದೇ ಇರಲಿ ಅವ್ರ ಹಿಂದೆ ಹೋಗಿ ಕೇಸ್ ನಮ್ಮನ್ನು ಕರ್ಕೊಂಡೋಗಿ ಅಲ್ಲಿ ಏನೇ ಇವೆಂಟ್ ನಡೆದ್ರು ಪಟ್ನ ಕ್ಯಾಚ್ ಮಾಡಲಿಕ್ಕೆ ನಮ್ಗೆ ಅನುಕೂಲ ಆಗುತ್ತೆ. ಆ ರೀತಿಯ ಒಂದು ನಿಷ್ಠೆಯಿಂದ ಕಾಯಕ ಮಾಡಿದಂಥ ಗುರುನಾಥ್ ಅವರು ಸರ್ ಹೇಳ್ದಂಗೆ ಸ್ವಲ್ಪ ಮುಂಗೋಪಿ. ಯಾಕೆ ಮುಂಗೋಪಿ ಅಂತಂತಂದ್ರೆ ಒಂದು ಉದಾಹರಣೆ ಕೊಡ್ತೀನಿ, ಯಾರು ತಪ್ಪು ತಿಳ್ಕೊಬಾರ್ದು. ಸಪೋಸ್ ಎಲ್ಲರೂ ಊಟಕ್ಕೆ ಹೋದಾಗ ನಮ್ಮ ಪತ್ರಕರ್ತರು ಸ್ವಲ್ಪ ನಾವೇ ಸ್ವಲ್ಪ ನಾನು ಯಾಕೆ ಬಿಟ್ರಿ ನೀವು ವಾರ್ತಾ ಇಲಾಖೆದಂದ್ರೆ ನಮ್ಮ ಮನೆದಂತ ತಿಳ್ಕೊಬೇಕು ಅನ್ನುವಂಥ ಒಂದು ಸಾತ್ವಿಕ ಸಿಟ್ಟು ಏನಿದೆ ಅಲ್ಲ, ಆ ಸಿಟ್ಟಿನಿಂದಿರುವಂಥ ಸತ್ಯ ವಾಸ್ತವ ನಾವು ಅರ್ಥ ಮಾಡ್ಕೋಬೇಕು ಹೊರತಾಗಿ ಗುರುನಾಥ್ ನನ್ನ ಮ್ಯಾಗ ಸಿಟ್ಟಿಗೆ ಅಂತೇಳಿ ನಾನು ಶಟ್ಕೊಂಡ್ರಪ್ಪ ಅಂತಂದರೆ ಅದಕ್ಕೆ ಅರ್ಥ ಇರೋದಿಲ್ಲ. ಆ ಸಿಟ್ಟಿನಿಂದ ಇರುವಂಥ ಒಂದು ಸತ್ಯ, ಒಂದು ಪ್ರೀತಿ, ಒಂದು ಕಾಳಜಿ ಏನದಲ್ಲ, ಸರ್ಕಾರದ ದುಡ್ಡು ಒಂದು ಪೈಸಾನು ವೇಸ್ಟ್ ಆಗಬಾರ್ದು ಅನ್ನುವಂಥ ಕಾಳಜಿ ಏನಿತ್ತಲ್ಲ ಅದು ನಮ್ಮ ಎಲ್ಲ ಸರ್ಕಾರಿ ಅಧಿಕಾರಿಗಳಿಗೆ ಬೇಕು. ಸರ್ಕಾರದ ದುಡ್ಡು ವೇಸ್ಟ್ ಆಗಬಾರ್ದು ಅನ್ನುವಂಥ ಭಾವನೆಯಿಂದ ಕೆಲಸ ಮಾಡಿದಾಗ ಸರ್ಕಾರಕ್ಕೂ ಒಳ್ಳೆಯದು, ಜನರಿಗೂ ಒಳ್ಳೆಯದಾಗ್ತದೆ. ಅಂಥ ಒಂದು ಕಾಯಕ ಜೀವಿ ಇವತ್ತು ಬೀಳ್ಕೊಟ್ಟು ಹೋಗ್ತಾ ಇದ್ದಾರೆ ಅಂದ್ರೆ ನನಗೂ ಭಾಳ ಬೇಜಾರಾಗಿದೆ. ಆದಾಗ್ಯೂ ಕೂಡ ಏನಂತಾರಲ್ಲ, ಆಕಸ್ಮಿಕವಾಗಿ ಎಲ್ಲರೂ ಒಂದು ಗೂಡ್ತೀವಿ, ಆದರೆ ಅಗಲಿಕೆ ಅನಿವಾರ್ಯ ಅಂತ. ಆಕಸ್ಮಿಕವಾಗಿ ನಾವೆಲ್ಲರೂ ಒಂದು ಗೂಡಿವಿ ಒಂದು ಕಡೆ, ಅಗಲಿಕೆ ಅನಿವಾರ್ಯ. ಬಟ್ ಅವರ ಒಂದು ಒಂದು ಒಳ್ಳೆಯ ಗುಣಗಳನ್ನು ನಾವು ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಅವರಿಗೂ ಒಳ್ಳೆಯದಾಗಲಿ. ಧನ್ಯವಾದ.
ಅವರು ಇದು ಟೋಟಲ್ ವಾರ್ತಾ ಇಲಾಖೆಯಲ್ಲಿ ಏನು ವಾಹನ ಚಾಲಕರೇ 32 ವರ್ಷಗಳ ಸುದೀರ್ಘ ಕಾಲ ಸೇವೆ ಸಲ್ಲಿಸ್ಯಾರ. ಬಟ್ ಅವರಲ್ಲಿ ನಾ ಕಂಡಿದ್ದೇನಂತಂದ್ರೆ ಶಿಸ್ತು, ಸಮಯ ಪರಿಪಾಲನೆ. ನಾನು ಮತ್ತೆ ಅವ್ರಿಗೆ ಫೋನ್ ಹಚ್ಚಿ ವಾರ್ತಾ ಇಲಾಖೆ ಅಂದ್ರೆ ಎಂಕ್ವೈರಿ ವೆಹಿಕಲ್ ಇಲ್ಲಿದೆ ಅಂತ ಹಾಕಿರ್ತಾರೆ. ಇವ್ರಿಗೆ ಫೋನ್ ಹಚ್ಚಿ ಸರ್ ಆ ಟೈಮ್ಗೆ ಅಲ್ಲಿ ರೀಚ್ ಇರ್ತಾರೆ. ಅಂದ್ರೆ ಅಷ್ಟು ಶಿಸ್ತು ಮತ್ತು ಸಮಯ ಪರಿಪಾಲನೆ ಅವ್ರಿಂದ ಕಲಿಬೇಕಾಗಿ ಭಾಳ ಅದ. ಆಮೇಲೆ ಏನು ಕಾಯಕ ಈ ಕಾಯಕ ಯೋಗಿ ಅಂತ ಹೇಳ್ಬೋದು. ಅಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಿದ್ರು. ಯಾವುದೇ ಒಂದು ವೆಹಿಕಲ್ ನಾವು ಅವ್ರದ್ದೇನು ನಮ್ಗೆ ಕರ್ಕೊಂಡು ಹೋಗ್ತಿದ್ರು, ಫಸ್ಟ್ ಅವರು ಗಾಡಿ ಕ್ಲೀನ್ ಮಾಡಿ ನೀಟಾಗಿ ಕ್ಲೀನ್ ಮಾಡಿ ಕರ್ಕೊಂಡು ಹೋಗ್ತಿದ್ರು. ಅದ್ರ ಜೊತೆ ನಮಗೇನೋ ಮತ್ತು ವಾಟರ್ ಬಾಟಲ್ ಸಹಿತ ಆದ ಇಲ್ಲ ಎಲ್ಲ ನೋಡ್ಕೊಂಡು ನಮ್ಗೆ ಕರ್ಕೊಂಡು ಹೋಗ್ತಿದ್ರು. ಎಲ್ಲೇ ಇದ್ರು ಕೂಡ ಪಾಪ ಊಟದ ಟೈಮಿಗೆ ಊಟದ ಹೇಳ್ತಿದ್ರು, ಎಲ್ಲ ಹೇಳ್ತಿದ್ರು. ಅದ್ರ ಜೊತೆ ಏನಂತಂದ್ರೆ ಅವರಲ್ಲಿ ಕಂಡಿದ್ದನ್ನ ಸಮಯ ಪರಿಪಾಲನೆ, ಶಿಸ್ತು. ಈಗ ಕೂಡ ಅವ್ರೇನು ವಾಹನ ಚಾಲಕರಂತ ಯಾರೂ ಕಂಡಿಲ್ಲ ನಾವು. ಯಾಕಂತಂದ್ರೆ ಅಷ್ಟು ಗುಣ ಸರ್ ಅಂತ ಕರಿತಿದ್ದೇವೆ ನಾವು. ಯಾಕಂತಂದ್ರೆ ಅಷ್ಟು ಅಚ್ಚುಕಟ್ಟಾಗಿ ಅವರು ಮಾತಿನ ಶೈಲಿ ಕೂಡ ಚೆನ್ನಾಗಿತ್ತು. ಯಾಕಂತಂದ್ರೆ ಈಗ ಸುಮಾರು 32 ವರ್ಷಗಳ ಕಾಲ ಏನು ಸೇವೆ ಸಲ್ಲಿಸ್ಯಾರ. ಈಗ ಅವರು ವಯೋನಿವೃತ್ತಿ ಆಗಿದ್ದಾರೆ. ಅವರು ಜೀವನ ನಿವೃತ್ತಿ ಜೀವನ ಸುಖಕರವಾಗಲಿ ಅಂತ ಹಾರೈಸ್ತೀನಿ.
ಕಳೆದ 32 ವರ್ಷಗಳಿಂದ ನಿರಂತರವಾಗಿ ಒಂದು ವಾರ್ತಾ ಇಲಾಖೆಗೆ ಸೇವೆ ಸಲ್ಲಿಸಿದ್ದಾರೆ. ಇವತ್ತು ನಿವೃತ್ತಿ ರಿಟೈರ್ಮೆಂಟ್ ಆಗ್ತಿದ್ದಾರೆ. ಭಾಳ ಅವ್ರ ಜೊತೆ ನಾನು Yadgiri 30 ವರ್ಷ ಸೊ ರೀಸೆಂಟಾಗಿ ನಾವು ಅವರು ಒಂದು 8 ವರ್ಷಗಳಿಂದ ಅವ್ರ ಮನೆ ನಮ್ಮ ಮನೆ ಭಾಳ ಹತ್ತಿರ. ಪ್ರತಿ ಸರ್ತಿ ದಿನ ಒಂದಿನ ಆದರೂ ಸಿಗ್ತಾರೆ. ರೀಸೆಂಟಾಗಿ ಒಂದು 2 ವರ್ಷಗಳಿಂದ ಅವ್ರ ಸಹೋದರಿ ಮನೆ ನಮ್ಮ ಮನೆ ಮುಂದೆ ಇದೆ. ಸೊ ಯಾಕೆ ಅವರು ಅಷ್ಟು ಒಳ್ಳೆಯ ಮನಸ್ಸಿನ ವ್ಯಕ್ತಿ ಅಂತೇಳಿ ನಮ್ಗೆ ಅನಿಸ್ತಂದರೆ, ಒಂದು 2 ಇನ್ಸಿಡೆಂಟ್ ನಮ್ಗೆ ನೆನಪಾಗುತ್ತೆ. ಇಷ್ಟು ವರ್ಷ ಸೇವೆಯಲ್ಲಿ ನಾವು ಅವ್ರಿಗೆ ಕನೆಕ್ಟ್ ಆಗಿರೋದು ಒಂದು 10 ವರ್ಷದ ಹಿಂದೆ ಅಷ್ಟೇ. ಲಾಸ್ಟ್ ಇಯರ್ ನಾವು 23ಯಲ್ಲಿ 2 ವರ್ಷದ ಬ್ಯಾಕ್ ನಾವು ಕೊಡೈಕಲ್ಲಲ್ಲಿ ಮೋದಿ ಪ್ರೈಮ್ ಮಿನಿಸ್ಟರ್ ಪ್ರೋಗ್ರಾಮ್ ಆಗ್ತಿತ್ತು. ಅವಾಗ ಅವರು ಸ್ಥಳ ಪರಿಶೀಲನೆಗಾಗಿ ಜಿಲ್ಲಾಧಿಕಾರಿಗಳು ಹೋಗಿದ್ದರು, ಗುರುನಾಥ್ ಅವರು ಬಂದಿದ್ದರು. ಅವ್ರ ವೆಹಿಕಲಲ್ಲಿ ನಾವೆಲ್ಲ ಹೋಗಿದ್ವಿ. ಬರುವಾಗ ಲೇಟಾಗಿತ್ತು, ಬಟ್ ನಮ್ಗೊಂದು ಸ್ವಲ್ಪ ಕೆಲಸ ಇತ್ತು ಹುಣಸಗಿಯಲ್ಲಿ, ಒಂದು ಸ್ವಲ್ಪ ಇರೋಣ, ಒಂದು ಗಂಟೆ ಇದ್ದು ಹೋಗೋಣ ಗುರುನಾಥ್ ಸರ್ ಅಂದರೆ. ಬರೋರಿಗೆ ಒಂದು 7:30 ಟೈಮ್ ಆಗಿತ್ತು. ಸಡನ್ನಾಗಿ ಫೋನ್ ಬಂತು, ಅವ್ರ ಮಗಳಿಗೆ ನೀವು ಪ್ರೆಗ್ನೆಂಟ್ ಇದ್ದರು, ಅವ್ರು ಡೆಲಿವರಿಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ರೆ ಅರ್ಜೆಂಟಾಗಿ ಹೋಗ್ಬೇಕಂತ. ನಾವೇನು ಮಾಡ್ತೀವಿ ಅಂದ್ರೆ ಅಲ್ಲೇ ಕೆಲಸ ಬಿಟ್ಟು ಅವ್ರ ಜೊತೆನೇ ಇಮಿಡಿಯೇಟಾಗಿ ಓಡ್ಕೊಂಡು ಬಂದ್ವಿ. ಯಾಕಂದ್ರೆ ಅವ್ರು ಎಮರ್ಜೆನ್ಸಿ, ಅವ್ರ ಮನೇಲಿ ಹಿರಿಯರು, ಪ್ರತಿಯೊಂದು ಜವಾಬ್ದಾರಿ ಅವ್ರ ಮೇಲೆ ಇತ್ತು. ಕೆಲಸದ ಜೊತೆಗೆ ಮನೆ ಜವಾಬ್ದಾರಿ ಕೂಡ ಅವರು ನಿರ್ವಹಿಸಬೇಕಾಗಿತ್ತು. ಸೊ ಅವರು ಭಾಳ ಕನೆಕ್ಟಿಫುಲ್ ಆಗಿ ನಮ್ಮ ಜೊತೆ ಇದ್ದರು. ಆಮೇಲೆ ಇನ್ನೊಂದು ನಮ್ಮ ಜೊತೆ ಭಾಳ ಹತ್ರ ಅನ್ನೋಕ್ಕೆ ವಿಶೇಷ ಕಾರಣ ಏನಂದರೆ, ಒಂದು ಈ ಏನಾದರೂ ಸರ್ಕಾರಿ ಕಾರ್ಯಕ್ರಮಗಳಾದಾಗ ಪಾಸ್ಗಳು ಕೊಡ್ತಾರೆ. ನಮ್ಮ ರೀಸೆಂಟಾಗಿ ಮೊನ್ನೆ ಸಿದ್ದರಾಮಯ್ಯವರ ಕಾರ್ಯಕ್ರಮ ಆದಾಗ ನಮಗೆ ಪಾಸ್ ನೆನಪೇ ಇರಲಿಲ್ಲ ನಮಗೆ. ವಾರ್ತಾ ಇಲಾಖೆಯಿಂದ ಒಂದು 4-5 ದಿನ ಹಿಂದ್ಗಡೆ ಮೆಸೇಜ್ ಹಾಕಿದರೆ, ಬಟ್ ನಾವು ಪಾಸ್ ತೊಗೊಂಡೇ ಇಲ್ಲ. ನಿನ್ನೆ ನಾಳೆ ಕಾರ್ಯಕ್ರಮ ಇದೆ, ಸಾಯಂಕಾಲ ಸಿಕ್ಕಿದೆ ನಮ್ಮ ಮನೆ ಹತ್ರ ಬಂದಿದ್ರು, ಏನು ಸರ್ ಪಾಸ್ ತೊಗೊಂಡೋಗಿಲ್ಲ ಅಂತ ಕೇಳಿದ್ರು ಅವರು. ಯಾವ ಪಾಸ್ ರೀ, ಪಾಸೇ ಕೊಟ್ಟಿಲ್ಲ ನೀವು ಅಂತಂದೆ ನಾನು. ಬಟ್ ಯಾಕೆಂತ ಕೊಡ್ತಿದ್ರೆ, ಬಟ್ ನೀವು ತೊಗೊಂಡೋಗಿಲ್ಲ ಅಂದರು. ಈ ಥರ ಆಮೇಲೆ ಇನ್ನೂ ಸಾಕಷ್ಟು ಬಂದಿದ್ದರು. ಪ್ರತಿ ಬಾರಿ ನಾವು ಎಲ್ಲಿಗಾದ್ರೂ ಕರ್ಕೊಂಡು ಹೋಗ್ಬೇಕು, ನಮಗೆ ಯಾವ ರೀತಿ ಕರ್ಕೊಂಡು ಹೋಗ್ತೀರಿ ಅದೇ ರೀತಿ ಸೇಫಾಗಿ ಕರ್ಕೊಂಡು ಹೋಗ್ತೀವಿ. ದಾರಿ ಮಧ್ಯೆ ನೀರು ಬೇಕಾ, ವಾರ್ತಾ ಅಧಿಕಾರಿ ನದಾಫ್ ಸರ್ ಹೇಳಿದರೆ ಇಲ್ಲ ಗೊತ್ತಿಲ್ಲ, ಬಟ್ ಅವರು ಜವಾಬ್ದಾರಿ ತೊಗೊಂಡು ಮಾಡುವಂಥ ಕೆಲಸ ಮಾಡ್ತಿದ್ರು ಅವರು. ಸೊ ಹೀಗಾಗಿ ನಮ್ಗೆಲ್ರಿಗೂ ಹತ್ರ ಆಗಿದ್ರು. ಈಗ ನಿವೃತ್ತಿ ಹೊಂದ್ತಿದ್ದಾರೆ ಅವರು.
ಧರ್ಮಪತ್ನಿಯವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ
ಎರಡೇ ಮಾತು, ಎರಡೇ ನಿಮ್ಮ ಪ್ರೇಕ್ಷಕರ ಒತ್ತಾಯದ ಮೇರೆಗೆ.
ಲಾಸ್ಟಿಗೆ ನಾವು ನಾವೆಲ್ಲ ಏನು ಕಿರಿಕಿರಿ ಕೊಟ್ಟು
ಈಗ ಗುರುನಾಥ್ ಅವರು ತಮ್ಮ ಇಡೀ
ಅಲ್ಲ, ಏ ನೋಡ್ರಿ ಬಿಡಮ್ಮ ಫಸ್ಟ್ ನಂದ ನೋಡಪ್ಪ ಇದು. ನೋಡ್ರೆ ನೀವು ಅನ್ನಕ್ಕೆ ಹೇಳಿನಿಲ್ಲ ಹಂಗೆ ಮಾತಲ್ಲಿ.
ಕ್ಯಾಮ್ರಾ ಸೆಟ್ ಮಾಡಿಕೊಡು.
ಅಲ್ಲ.
ಅವರು ಫ್ಯಾಮಿಲಿ ಆ ಮೇಡಮ್ ಬರ್ತಾರೆ ನಡೀರಿ.
ಸರಿ ನೋಡ್ರಿ, ಈ ಕಡೆ ಈ ಕಡೆ ನೋಡ್ರಿ ಎಲ್ಲರೂ ಈ ಕಡೆ.